ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು NimmaSatish. ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ನಿನ್ನೆ ನಾವು ಡಯಾಬಿಟಿಕ್ ಫ್ರೆಂಡ್ಲಿ ಬ್ರೇಕ್ಫಾಸ್ಟ್ ನೋಡಿದ್ರಾ ಫ್ರೆಂಡ್ಸ್? ಹೆಂಗೆ ಅನ್ನಿಸ್ತು? ಚೆನ್ನಾಗಿ ಅನ್ನಿಸ್ತಾ? ಸೊ ಇವತ್ತು ಪಾರ್ಟ್ 2 ಅಲ್ಲಿ ನಾವು ಡಯಾಬಿಟಿಕ್ ಫ್ರೆಂಡ್ಲಿ ಬ್ರೇಕ್ಫಾಸ್ಟಲ್ಲಿ oats khichdi ಹೆಂಗೆ ಮಾಡೋಣ ನೋಡೋಣ. ಸೊ ಡಯಾಬಿಟಿಕ್ ಮೇಲೆ ಏನಕ್ಕೆ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ ಅಂದರೆ, ಸೊ ನಮ್ಮ ಫ್ರೆಂಡ್ ಒಬ್ಬರು ರಿಕ್ವೆಸ್ಟ್ ಮಾಡಿದ್ದಾರೆ, ಸೊ ಡಯಾಬಿಟಿಕ್ ಮೇಲೆ ಬ್ರೇಕ್ಫಾಸ್ಟ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸೊ ಎಲ್ಲರಿಗೂ ಇಷ್ಟ ಆಗ್ತಾಯಿದೆ ಅನಿಸುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ ಫ್ರೆಂಡ್ಸ್, ಫುಲ್ ವೀಡಿಯೋ ವಾಚ್ ಮಾಡಿ. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಡಯಾಬಿಟಿಕ್ಸ್ ಇದ್ದಾರೋ ಅವ್ರಿಗೆಲ್ಲ ಶೇರ್ ಮಾಡಿ. ಸೊ ಅವ್ರಿಗೂ ಈ ಬ್ರೇಕ್ಫಾಸ್ಟ್ಗಳು ತಿಂದ್ಬಿಟ್ಟು ಶುಗರ್ ಕಂಟ್ರೋಲಲ್ಲಿರಲಿ. ಏನು ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಸೊ ನಾವು ಹೋಗೋಣ ಬ್ರೇಕ್ಫಾಸ್ಟ್ ರೆಡಿ ಮಾಡೋಕ್ಕೆ. Okay, let's go friends. ಒಂದು ಅರ್ಧ ಕಪ್ಪಷ್ಟು ಹೆಸರುಬೇಳೆ ನೆನೆಸ್ಕೊಳ್ಳೋಣ. ಒಂದು ಅರ್ಧ ಗಂಟೆ ಹೆಸರುಬೇಳೆ ನೆನೆಸ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಸೊ ಫ್ರೆಂಡ್ಸ್, ಇವತ್ತು ನಾವು oats khichdi ಮಾಡೋಕ್ಕೆ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಇದು diabetic friendly breakfast. So sugar control ಮಾಡೋಕ್ಕೆ ಯೂಸ್ಫುಲ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಸೊ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಸೊ ಹೆಸರುಗಳು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ. ಸೊ 1 ಕಪ್ಪಷ್ಟು ಓಟ್ಸ್ ಇದೆ. ನೀವು ಬೇಕಂದರೆ ಜಾಸ್ತಿನೂ ಹಾಕ್ಕೊಬೋದು. ನಾವು ಆವಾಗಲೇ ನೆನೆಸಿರೋ ಹೆಸರುಬೇಳೆ. ಓಕೆ ಫ್ರೆಂಡ್ಸ್, ಸೊ ಪ್ರಾಸೆಸ್ ನೋಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಕುಕ್ಕರಲ್ಲಿ ಮಾಡೋದು. ಸೊ ಕುಕ್ಕರ್ ಇಟ್ಕೊಳ್ಳೋಣ, ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ.
ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಸೊ ಅದರಲ್ಲಿ ನಾವು ಆವಾಗಲೇ ಸಾಸಿವೆ, ಜೀರಿಗೆ, ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಎರಡು ಬೇಳೆಗಳು. ಸೊ ಫ್ರೆಂಡ್ಸ್, ಕಟ್ ಮಾಡಿರೋ ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಳ್ಳಿ, ಕ್ಯಾರೆಟ್, ಆಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ನಿಮ್ಗೆ ಏನು ವೆಜಿಟೇಬಲ್ ಬೇಕಾದರೂ ಹಾಕ್ಕೊಬೋದು. ಆಮೇಲೆ ಟೊಮಾಟೊ ಹಾಕ್ಕೊಳ್ಳಿ, ಕಡಲೆ ಬೀಜ. ಸೊ ವೆಜಿಟೇಬಲ್ಸ್ ನಿಮಗೆ ಕ್ಯಾಬೇಜ್, ಬೀನ್ಸ್ ಎಲ್ಲ ಹಾಕ್ಕೊಬೋದು. ಒಂದು ಕಾಲು ಚಮಚ ಅಷ್ಟು ಅರಿಶಿನ, ಸ್ವಲ್ಪ ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಪೌಡರ್, ಟೇಸ್ಟಿಗೆ ಉಪ್ಪು, ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಸೊ ಇದು ಖಿಚಡಿ, oats khichdi ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಶುಗರ್ ಪೇಷಂಟ್ಸ್ಗಂತೂ ತುಂಬ ಒಳ್ಳೆಯದು. ಓಟ್ಸ್ ತಿಂದರೆ ಫೈಬರ್ ಜಾಸ್ತಿ. ಓಕೆ ಫ್ರೆಂಡ್ಸ್, ಸೊ ನಾವು ಆವಾಗಲೇ ನೆನೆಸ್ಕೊಂಡಿರೋ ಉದ್ದಿನಬೇಳೆ ನೀರು ತೆಗೆದುಬಿಡೋಣ. ಆಮೇಲೆ ಓಟ್ಸ್ ಫ್ರೆಂಡ್ಸ್ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೀರು ಹಾಕ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಕಿಚಡಿ ಅಂದರೆ ಸ್ವಲ್ಪ ನೀರು ನೀರೇ ಇರುತ್ತೆ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ ಫ್ರೆಂಡ್ಸ್, ಕಟ್ ಮಾಡಿ ಹಾಕ್ಕೊಳ್ಳಿ, ಹಂಗೆ ಹಾಕ್ಕೊಳ್ಳಿ. ಸೊ ಇವಾಗ ಮುಚ್ಚಿಟ್ಬಿಡೋಣ ಫ್ರೆಂಡ್ಸ್. ಒಂದೆರಡು ಸೀಟಿ ಬರೋವರೆಗೂ ವೆಯ್ಟ್ ಮಾಡಿ ಫ್ರೆಂಡ್ಸ್. ಎರಡು ಸೀಟಿ ಆಯಿತು ಫ್ರೆಂಡ್ಸ್. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸೊ ಒಂದೆರಡು ನಿಮಿಷ. ಓಕೆ ಫ್ರೆಂಡ್ಸ್, ಇವಾಗ ಓಪನ್ ಮಾಡೋಣ. ಓಕೆ ಫ್ರೆಂಡ್ಸ್, ಸೂಪರಾಗಿ ಆಗಿದೆ ಫ್ರೆಂಡ್ಸ್. ಸೊ ನೋಡೋಣ ಹೆಂಗಾಗಿದೆ ಅಂತ.
ನೋಡಿ ಫ್ರೆಂಡ್ಸ್, ಸೂಪರ್ ಟೇಸ್ಟಿ khichdi ಹೆಂಗಿದೆ ಫ್ರೆಂಡ್ಸ್. ಸೊ ಪ್ಲೇಟಲ್ಲಿ ಸರ್ವ್ ಮಾಡೋಣ. So friends, oats khichdi ready ಆಗಿದೆ. ಸೊ ಟೇಸ್ಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ friends. Okay friends, so video ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ friends. Okay friends, thank you.